ಭಂಡಾರ ಮುಟ್ಟಿ ಹೇಳ್ತೀನಿ, ವಿಡಿಯೋ ತಂದು ತೋರಿಸ್ಬೇಕು ಇವತ್ತಿಗೆ.
ತುಡುಗ್ ಮಾಡಿಲ್ಲ ನೀ?
ಹಾಡ್ಕೆ ಬಿಡ್ತೀನಿ ನಾನು.
ನೀ ತುಡುಗ್ ಮಾಡಿಲ್ಲ. ನೀ ತುಡುಗ್ ಮಾಡಿಲ್ಲ.
ಹಾಡ್ಕೆ ಇವತ್ತಿಗೆ
ನೀ ಮಾಡಿಲ್ಲ, ಸುಳ್ಳು ಹೇಳಲ್ಲವ.
ನೀ ತುಡುಗ್ ಮಾಡಿಲ್ಲ.
ಹೇಳು.
ಬಿಂದನೂರ ಸಿದ್ದನ ಒಂದ
ಹೌದು.
ಹಿಂಗ್ಯಾಕ ಕುಂಡ್ರ.
ಹೆಣ ಬತ್ ಹೆಣ ಹೆಣ.
ಹೌದು, ಎತ್ಕೊಂಡು ಒಯ್ರಿ.
ತಂದು ತೋರ್ಸೋದು ನಿನ್ನ ಮರ್ಯಾದೆ ಎಲ್ಲಿ ಓದ್ತದ ಕೇಳಿರಲ್ಲ. ದೈವಕ್ಕೆ ನಿನ್ನ ಕೈ ಮುಗಿದು ಹೇಳ್ತೀನಿ, ಸುರೇಶ್ ಮಾಸ್ತರ್, ನೀವು ದೊಡ್ಡವ್ರದ್ರಿ, ಅದು ವಿಡಿಯೋ ಏನೈತಿ ತಂದು ತೋರ್ಸ್ರಿ. ನಾ ಏನ್ ಕಳು ಮಾಡಿನೋ ಹಾದ್ರ ಮಾಡಿ ವಿಡಿಯೋ ತೋರ್ಸ್ಬೇಕು.
ಹಾ, ಇರ್ಲಿ ಇರ್ಲಿ.
ಇವತ್ತಿಗೆ ಹಾಡ್ಕೆ ಬಿಡ್ತೀನಿ ನಾನು.
ತೋರ್ಸ.
ಯಾರಿಗೆ ನೋಡ್ರಿ.
ಸತ್ಯವಾಗಿ ಹೇಳ್ತೀನಿ, ಈ ಭಂಡಾರ ಸಾಕ್ಷಿ ಕರೆಕ್ಟ್ ಹೇಳ್ತೀನಿ.
ಗಾರಿ. ಒಂದ್ ನೋಡ್ರಿ.
ಸಿದ್ದವಕ್ಕ ಸಾಕ್ಷಿ. ಇವ ಏನು ಮಾಡ್ಯಾನ ಏನಿಲ್ಲ.
ಒಂದ್ ಮಿನಿಟ್ ಕೇಳ್ರಿ.
ಈ ಕಡೆ ಬನ್ನಿ.
ನೋಡ್ರಿ, ಫೋನ್ ಹಚ್ಚಿದ್ರ 28 ಮಂದಿ 20 ತರ ಹೇಳ್ತಿರ್ಬೇಕು. ವಿಡಿಯೋ ತೋರ್ಸ್ಬೇಕು ಅಂದ್ರೆ ಇದು ಪ್ರೂಫ್ ತೋರ್ಸದಂಗ.
ಏ. ನೀ ಫೋನ್ ಏನು ಮಾಡಿ ಸಿದ್ದವಕ್ಕ ಏನು ಬಗೆಹರಿಸ ಅನುಮೆ ಹೇಳ್ತೀನಿ.
ವಿಡಿಯೋ ತೋರ್ಸ್ಬೇಕು ಯಾಕ್ರಿ? ನಾನು ಹೇಳ್ತೀನಿ. ನಾನು ಹೊರಗೆ ಹೋಗಿ ಹಿಂಗ್ ಮಾತಾಡು ಹಿಂಗ್ ಹೇಳ್ತೀನಿ ಅಂತ ವಿಡಿಯೋ ಅಂದಲ್ಲ ದೈವಕ್ಕ.
ಭಂಡಾರ ಸಾಕ್ಷಿ ಒಳಗೆ ಭಂಡಾರ ಸಾಕ್ಷಿ ಒಳಗೆ ನೀ ಮೊಬೈಲ್ ತುಡುಗ್ ಮಾಡಿಲ್ಲ.
ತಪ್ಪ್ಯಾರ್ದು ವಿಡಿಯೋ ತೋರ್ಸ್ತೀನಿ. ವಿಡಿಯೋ ತೋರ್ಸು.
ಸಿದ್ದವಕ್ಕ ಸಾಕ್ಷಿ ಅದಾಳ.
ಸರ, ಏನ್ರಿ ಸ್ವಲ್ಪ ಅದು? ಸರ್, ಒಂದ್ ಮಿನಿಟ್ ಸರ. ಓ ಸರ, ಸರ, ನಾ ಹೇಳ್ಕೊಡ್ರಿ ಮತ್ತೆ.
ಸರ, ಗುರುಗಳ ಪಲ್ಸ್ ಸರ್, ಬಿಟ್ಬಿಡ್ರಿ ಅದು.
ಈಗ ನಮ್ಮ
ಹೋಗ್ಬೇಡ ಕಡೆ.
ಒಂದ್ ಮಿನಿಟ್, ಒಂದ್ ಮಿನಿಟ್, ನಮ್ಮ ಸುರೇಶ್ ಸರ್ ಒಂದು ಮಾತು ಮಾತಾಡಿದ್ರು. ಏನ್ ಮಾತಾಡಿದ್ರು ದೈವಕ್ಕೆಲ್ಲ ಗೊತ್ತೈತಿ, ಹೌದಿಲ್ರಿ? ಅವರು ನಮ್ಮ ಗುರುಜಿಯವರು ಎಟೆಯಲ್ಲಿ ನನಗೆ ಬೆಳೆಸಿರ್ತಕ್ಕಂಥ ಕಳ್ಳೂರ್ಗಿ ಸಿದ್ದಮ್ಮಕ್ಕ ಸಣ್ಣ ವೆಲಕಾಯಿ ಬೆಳೆಸಾಳ, ನಾ ಒಪ್ಕೋತೀನಿ, ಏನ್ ಅಡ್ಡಿ ಇಲ್ಲ. ಯಾಕ್ರಿ ದೈದರ ಒಂದು ಮಾತೈತಿ. ಸರ್ ಒಂದು ಮಾತು ಮಾತಾಡಿದ್ರು. ಏನು ಮಾತಾಡ್ಯಾರಪ್ಪ ಅಂತಂದ್ರ, ನಿನ್ನ ಮೊಬೈಲ್ದಾಗ ವಿಡಿಯೋ ಅದ ತಂದು ತೋರ್ಸೋದು ನಿನ್ನ ಮರ್ಯಾದೆ ಎಲ್ಲಿ ಓದ್ತದ ಕೇಳಿರಲ್ಲ. ದೈವಕ್ಕೆ ನಿನ್ನ ಕೈ ಮುಗಿದು ಹೇಳ್ತೀನಿ, ಸುರೇಶ್ ಮಾಸ್ತರ್, ನೀವು ದೊಡ್ಡವ್ರದ್ರಿ, ಅದು ವಿಡಿಯೋ ಏನೈತಿ ತಂದು ತೋರ್ಸ್ರಿ. ನಾ ಏನು ಕಳು ಮಾಡಿನೋ ಹಾದ್ರ ಮಾಡಿ ವಿಡಿಯೋ ತೋರ್ಸ್ಬೇಕು. ಇವತ್ತಿಗೆ ಹಾಡ್ಕೆ ಬಿಡ್ತೀನಿ ನಾನು.
ಇರ್ಲಿ ಇರ್ಲಿ. ತೋರ್ಸ.
ಯಾರಿಗೆ ನೋಡ್ರಿ.
ಸತ್ಯವಾಗಿ ಹೇಳ್ತೀನಿ, ಈ ಭಂಡಾರ ಸಾಕ್ಷಿ ಕರೆಕ್ಟ್ ಹೇಳ್ತೀನಿ.
ಗಾರಿ. ಒಂದ್ ನೋಡ್ರಿ.
ಸಿದ್ದವಕ್ಕ ಸಾಕ್ಷಿ. ಇವ ಏನು ಮಾಡ್ಯಾನ ಏನಿಲ್ಲ.
ಒಂದ್ ಮಿನಿಟ್ ಕೇಳ್ರಿ.
ಈ ಕಡೆ ಬನ್ನಿ.
ನೋಡ್ರಿ, ಫೋನ್ ಹಚ್ಚಿದ್ರ 28 ಮಂದಿ 20 ತರ ಹೇಳ್ತಿರ್ಬೇಕು. ವಿಡಿಯೋ ತೋರ್ಸ್ಬೇಕು ಅಂದ್ರೆ ಇದು ಪ್ರೂಫ್ ತೋರ್ಸದಂಗ.
ಏ. ನೀ ಫೋನ್ ಏನು ಮಾಡಿ ಸಿದ್ದವಕ್ಕ ಏನು ಬಗೆಹರಿಸ ಅನುಮೆ ಹೇಳ್ತೀನಿ.
ವಿಡಿಯೋ ತೋರ್ಸ್ಬೇಕು ಯಾಕ್ರಿ? ನಾನು ಹೇಳ್ತೀನಿ. ನಾನು ಹೊರಗೆ ಹೋಗಿ ಹಿಂಗ್ ಮಾತಾಡು ಹಿಂಗ್ ಹೇಳ್ತೀನಿ ಅಂತ ವಿಡಿಯೋ ಅಂದಲ್ಲ ದೈವಕ್ಕ.
ಭಂಡಾರ ಸಾಕ್ಷಿ ಒಳಗೆ ಭಂಡಾರ ಸಾಕ್ಷಿ ಒಳಗೆ ಹೇಳ್ಬೇಕ.
ತಪ್ಪ್ಯಾರ್ದು ವಿಡಿಯೋ ತೋರ್ಸ್ತೀನಿ. ಭಂಡಾರ ಮುಟ್ಟಿ ಹೇಳ್ತೀನಿ, ವಿಡಿಯೋ ತಂದು ತೋರ್ಸ್ಬೇಕು ಇವತ್ತಿಗೆ.
ತುಡುಗ್ ಮಾಡಿಲ್ಲ ನೀ?
ಹಾಡ್ಕೆ ಬಿಡ್ತೀನಿ ನಾನು.
ನೀ ತುಡುಗ್ ಮಾಡಿಲ್ಲ. ನೀ ತುಡುಗ್ ಮಾಡಿಲ್ಲ.
ಹಾಡ್ಕೆ ಇವತ್ತಿಗೆ
ನೀ ಮಾಡಿಲ್ಲ, ಸುಳ್ಳು ಹೇಳಲ್ಲವ.
ನೀ ತುಡುಗ್ ಮಾಡಿಲ್ಲ.
ಹೇಳು.
ನೀ ಮೊಬೈಲ್ ತುಡುಗ್ ಮಾಡಿಲ್ಲ.
ವಿಡಿಯೋ ತೋರಿಸು.
ನೀ ಮೊಬೈಲ್ ತುಡುಗ್ ಮಾಡಿಲ್ಲ. ಸಿದ್ದವಕ್ಕ ಸಾಕ್ಷಿ ಅದಾಳ.
ಸರ, ಏನ್ರಿ ಸ್ವಲ್ಪ ಅದು? ಸರ್, ಒಂದ್ ಮಿನಿಟ್ ಸರ. ಓ ಸರ, ಸರ, ನಾ ಹೇಳ್ಕೊಡ್ರಿ ಮತ್ತೆ.
ಸರ, ಗುರುಗಳ ಪಲ್ಸ್ ಸರ್, ಬಿಟ್ಬಿಡ್ರಿ ಅದು.
ಹಲೋ ಕೊಡ್ರಿ.
ಅವು ವಿಡಿಯೋ ಎಲ್ಲಾರು ತೋರಿಸ್ರಿ ಸರ,
ತೋರಿಸ್ತೇವ್ ತೋರಿಸ್ತೇವ್ ಐತಿ.
Hello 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 sir.
ನಮ್ಮೂರಾಗ ಮಾಡ್ಲಕ್ ಹೋಗ್ಬೇಡ್ರಿ. ಏ
Hello ನೋಡ, ದಯವಿಟ್ಟು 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 ಬಡದಾಳ ಗ್ರಾಮಕ್ಕೆ ವಿನಂತಿ ಐತಿ.
Hello hello
ನಮ್ಮ ಚನ್ನು ಅಣ್ಣ ಬಾಗು ಅಣ್ಣ ಸದ್ದ ಅವ್ರು ಒಳ್ಳೆ ಶ್ರೇಷ್ಠ ಕಲಾವಿದರು ಅದಾರ, ಅವ್ರಿಗೆ ನಮಗೇನು ಇಲ್ಲ. ಈ ಸದ್ಯಕ್ಕ ನಮ್ಮ ಬಸವಣ್ಣ ಅದಾನ, ಆ ಸದ್ಯಕ್ಕೆ ನಾ ಪ್ರೂಫ್ ಮಾಡಿ ತೋರಿಸ್ಲಿಕ್ಕಂದ್ರ ಈ ಸದ್ಯಕ್ಕೆ ಅಮ್ಮ ಮುಗಿಸಿದ್ದ ನಮ್ಮ ಔಷಕ ಹುಟ್ಟಿಲ್ಲ.
hello
ಈ ಸದ್ಯಕ್ಕ ನಮ್ಮ ಕೊಳೂರಿ ಸಿದ್ದವಕ್ಕ ಆಕಿ ಯಾರ್ದು ಸುಳ್ಳು ಮಾತಾಡಲ್ಲ,
ಸರ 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 ಓ ಸರ
ತಂದು ತೋರಿಸ್ಬೇಕು, ತಂದು ತೋರಿಸ್ಬೇಕು, ವಿಡಿಯೋ ತೋರಿಸ್ಬೇಕು,
ಯಾರ್ದು ತಿಂದಿಲ್ಲ, ಯಾರ್ದು ತಿನ್ನಲ್ಲ, ಯಾರ್ದು ತಿನ್ನಲ್ಲ.
ಓ ಸರ, ನೀವು ಮತ್ತೆ ಎಲ್ಲಾರು ತೋರಿಸ್ರಿ.
ವಿಡಿಯೋ ತೋರಿಸ್ಬೇಕು. ಈ ಸದ್ದ
ನೀ ಎಲ್ಲರ ನನ್ನ ಒಂದು ನಾಟಕ ನಡೆಸಬೇಡ.
ವಿಡಿಯೋ ತೋರಿಸ್ಬೇಕು, ಮಾತಾಡ್ದಂಗ ಮಾಡಿ ತೋರಿಸ್ಬೇಕು.
ಏಯ್ ಏ ಬಸಣ್ಣ ಸರ, ಇಡುವೆ ಮತ್ತೆ ಎಲ್ಲಾರು ತೋರಿಸ್ರಿ, ನಮ್ಮ ಊರಾಗ ಮಾಡ್ಲಕ್ ಹೋಗ್ಬೇಡ್ರಿ ಸರ್.
ಹಲೋ ಅಲ್ಲ
ನೀವು ಮತ್ತೆ ಎಲ್ಲಾರು ಕುಡ್ದಾಗ ಎಲ್ಲಾರು ಇದು ಮಾಡ್ರಿ ಸರ್.
ಸರ.
ಆಯ್ತು ಆಯ್ತು ರೀ ಸರ್, ಅವ್ರು ಇದು ಮಾಡ್ಯಾರ ಎಲ್ಲಾರು ತೋರಿಸ್ಬಿಡ್ರಿ
ಹಲೋ ಹಲೋ hello hello.
ಈಗ Badadal ಊರಾಗ ಬಂದು ನೀವು ಇದು ಮಾಡಿ ನಮ್ಮೂರ್ದು ಮತ್ತು ನಮ್ಮ ಬಡದಾಳ್ ಬಾಗೊಂದು ಚೆನ್ನೊಂದು ಕಿಮ್ಮತ್ ಕಳಿ
ಸರ. ನಮ್ಮೂರು ಕೆಮ್ಮತ್ ಕಳೆ ಕೆಲಸ ಮಾಡಬೇಡ್ರಿ ದಯವಿಟ್ಟು.
ಮಾಡಿದೋತ ನಮ್ಮದನ್ನ ಅಂತದ ಉದ್ಯೋಗ ಇಲ್ಲ.
ಆಯ್ತು ಬಿಡ್ರಿ ಸರ್, ಬಿಟ್ಟು ಬಿಡ್ರಿ.
ಅವ್ರದ್ದು ಎಟ್ಟದ ಅವ್ರ ವಿಷಯ ತಕ್ಕಂತೆ ಮಾತಾಡ್ಬೇಕು, ನಂದು ಎಟ್ಟದ ನಾ ಮಾತಾಡ್ತೇನೆ.
ಆಯ್ತು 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 ಸರ್, ಬಿಡ್ರಿ ಬಿಡ್ರಿ.
ಯಾಕೊತ್ತ ಒಂದ್ ಎರಡು ಮಿನಿಟ್ ಎಲ್ರೇ ಕೂಗ ಹೊಡೆದು ಎಲ್ರೇ ಹಾಯ್ ಹೂ ಎನ್ಸಿದ್ರ ಹಿಂದೆ.
ಹಲೋ, ಎಲ್ಲಾರು ಮಾಡ್ರಿ ಸರ್ ಅದು.
ಮತ್ತೆಲ್ಲಾರ ಮಾಡ್ರಿ, ಇಲ್ಲಿ ಬಡದಾಳ್ ಊರಾಗ ಮಾಡಬೇಡ್ರಿ.
Hello hello.